ಈಗ ಶ್ರೀಯುತ ನಿತಿನ್ ನಾರಾಯಣ್ ಅವರನ್ನ ನಾನು ಬಹಳ ಗೌರವದಿಂದ ವೇದಿಕೆ ಮೇಲೆ ಬರ್ಮಾಡ್ಕೊಳ್ತಾ ಇದ್ದೀನಿ. ಒಂದು ಜೋರು ಚಪ್ಪಾಳೆಯ ಮುಖಾಂತರವಾಗಿ ಶ್ರೀಯುತ ನಿತಿನ್ ನಾರಾಯಣ್ ಅವರನ್ನ ವೇದಿಕೆ ಮೇಲೆ ಬರ್ಮಾಡ್ಕೊಳ್ತಾ ಇದ್ದೀನಿ. ಇವರ ಬಗ್ಗೆ ನಾನು ಹೇಳೋದಕ್ಕಿಂತ ಹೆಚ್ಚಾಗಿ ಒಂದು ಸ್ಮಾಲ್ ವಿಟಿ ಮಾಡಿದ್ದೀವಿ ಇವರ ಕುರಿತಾಗಿ, ಹಾಗಾಗಿ ತಾವೆಲ್ಲರೂ ಕೂಡ ಅದನ್ನ ನೋಡಬೇಕು ಅಂತ ಕೇಳ್ಕೊಳ್ತೀನಿ. ವಿಟಿ ಪ್ಲೀಸ್.
ಸಾಧಕರ ಪಟ್ಟಿಯಲ್ಲಿ ಸೇರಿರುವ ಮತ್ತೊಂದು ಹೆಸರು ಶ್ರೀಯುತ ನಿತಿನ್ ನಾರಾಯಣ್ರವರು. ನಮ್ಮ ಮಲೆನಾಡಿನ ಶಿವಮೊಗ್ಗ ಜಿಲ್ಲೆಯ ಹೊಸನಗರ ತಾಲೂಕಿನವರಾದ ಇವರು ನಾರಾಯಣ್ ಮತ್ತು ಇಂದ್ರಮ್ಮರವರ ಮಗನಾಗಿ ಜನಿಸಿದ ಇವರು ತಮ್ಮ ಪ್ರಾಥಮಿಕ ವಿದ್ಯಾಭ್ಯಾಸವನ್ನ ಹೊಸನಗರದಲ್ಲಿ ಮುಗಿಸಿ ತಮ್ಮ ಉನ್ನತ ವಿದ್ಯಾಭ್ಯಾಸವನ್ನ ಕುವೆಂಪು ಕಾಲೇಜಿನಲ್ಲಿ ಮುಗಿಸಿದರು. ತಮ್ಮ ವಿದ್ಯಾರ್ಥಿ ಸಮಯದಲ್ಲಿ ಎಬಿವಿಪಿಯಲ್ಲಿ ತಮ್ಮನ್ನ ತೊಡಗಿಸಿಕೊಂಡು ವಿದ್ಯಾರ್ಥಿಗಳ ಕುಂದು ಕೊರತೆ ಮತ್ತು ವಿದ್ಯಾಭ್ಯಾಸಕ್ಕೆ ಸಹಾಯ ಮಾಡುತ್ತಾ ಹೋರಾಟ ಮಾಡುವ ವೃತ್ತಿಯನ್ನ ಬೆಳೆಸಿಕೊಂಡಿದ್ದರು. ನಂತರ ಬಿಜೆಪಿಯಲ್ಲಿ ಯುವ ಮೋರ್ಚಾ ಉಪಾಧ್ಯಕ್ಷರಾಗಿ ಜವಾಬ್ದಾರಿ ನಿರ್ವಹಿಸಿದ ಇವರು ನಂತರ ಸಮಾಜ ಸೇವೆಗಾಗಿ ಬಡವರ ಬಂಧುವಾಗಿ ಸಮಾಜದಲ್ಲಿ ಜನಸೇವೆಯೇ ಜನಾರ್ದನ ಸೇವೆ ಎಂದು ತಮ್ಮ ದುಡಿಮೆಯ ಸಾಕಷ್ಟು ಪಾಲು ಸಮಾಜ ಸೇವೆಗೆಂದು ಮುಡಿಪಾಗಿಟ್ಟಿದ್ದಾರೆ. ಕೊರೋನಾ ಎಂಬ ಮಹಾಮಾರಿ ಬಂದಾಗ ಹಾಗೂ ರಾಜ್ಯದ ಹಲವಾರು ಕಡೆ ನೆರೆ ಪ್ರವಾಹ ಬಂದಾಗ ಸಾಕಷ್ಟು ಆಹಾರ, ದಿನನಿತ್ಯ ಸಾಮಗ್ರಿ, ಯುವಕರಿಗೆ ಹಣ ಸಹಾಯ, ನೆರವು ಹೀಗೆ ಬಹಳಷ್ಟು ಸೇವೆ ನಡೆಸುತ್ತಿದ್ದಾರೆ. ಇವರ ಈ ಸೇವೆಯನ್ನ ಗುರುತಿಸಿ ನಮ್ಮ Bhoomi TV ಇಂದು ವಿಶ್ವ ಕನ್ನಡಿಗ ಪ್ರಶಸ್ತಿ ಕೊಟ್ಟು ಗೌರವಿಸಿ ಇವರ ಸಮಾಜ ಸೇವೆ ಹೀಗೆ ಮುಂದುವರಿಯಲಿ ಹಾಗೂ ಉನ್ನತ ಮಟ್ಟಕ್ಕೆ ಇವರ ಹೆಸರು ಕೀರ್ತಿ ಸಿಗಲಿ ಎಂದು ಹೇಳುತ್ತಾ ಇಂತಹ ಸಾಧಕರನ್ನ ಗುರುತಿಸಿ ನಮ್ಮ Bhoomi TV ವಾಹಿನಿಯು ವಿಶ್ವ ಕನ್ನಡಿಗ ಪ್ರಶಸ್ತಿಯನ್ನ ನೀಡಿ ಗೌರವಿಸುತ್ತಿದೆ ಹಾಗೂ ಇನ್ನೂ ಹೆಚ್ಚು ಹೆಚ್ಚು ಯಶಸ್ಸು ಸಿಗಲಿ ಎಂದು ಆಶಿಸುತ್ತೇವೆ.
ವಿಶ್ವ ಕನ್ನಡಿಗ ಪ್ರಶಸ್ತಿ ಎರಡ್ ಸಾವಿರದ ಇಪ್ಪತ್ತಾರು ಸಾಧಕರ ಪಟ್ಟಿಯಲ್ಲಿ ನಮ್ಮ ಮಲೆನಾಡಿನ ಶಿವಮೊಗ್ಗದ ಶ್ರೀಯುತ ನಿತಿನ್ ನಾರಾಯಣ್ ಅವರಿಗೆ ಸಲ್ತಾ ಇದೆ. ಒಂದು ಜೋರಾದ ಚಪ್ಪಾಳೆಯೊಂದಿಗೆ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀವಿ. ರವಿಚಂದ್ರ ಅವರು ಅವರಿಗೆ ಅಭಿನಂದಿಸ್ತಾ ಇದ್ದಾರೆ. ಸಾಧಕರ ಪಟ್ಟಿಯಲ್ಲಿ ಅವರ ಹೆಸರಿತ್ತು. ವಿಶ್ವ ಕನ್ನಡಿಗ ಪ್ರಶಸ್ತಿ ಎರಡ್ ಸಾವಿರದ ಇಪ್ಪತ್ತಾರು.
ಕರುನಾಡು ಸ್ವರ್ಗದ ಸೀಮೆ, ಕಾವೇರಿ ಹುಟ್ಟಿದ ನಾಡು, ಕಲ್ಲಲ್ಲಿ ಕಲೆಯನ್ನು ಕಂಡ ಬೇಲೂರ ಶಿಲ್ಪದ ಬೀಡು, ಬಸವೇಶ್ವರ ನನ್ನ ಪಂಪರ ಕವಿ ಅಣಿಯ ನಾಡು ಇದೇ ನಾಡು.
ಇವರು ಕುವೆಂಪು ಕ್ಷೇತ್ರದಲ್ಲಿ ಇರೋದ್ರಿಂದ ಕುವೆಂಪು ಸಾಲು ನನಗೊಂದು ನೆನಪಾಗತ್ತೆ. ಟೀಕೆಗಳು ಸಾಯುತ್ತವೆ, ನಾವು ಮಾಡಿದಂತಹ ಒಳ್ಳೆ ಕೆಲಸಗಳು ಮಾತ್ರ ಶಾಶ್ವತವಾಗಿ ಉಳಿಯುತ್ತೆ ಅಂತ. ಅದಕ್ಕೆ ಇವತ್ತು ಇವರು ಉದಾಹರಣೆ ಆಗಿದ್ದಾರೆ. ಹಾಗಾಗಿ ನಮ್ಮ Bhoomi TV ತಂಡ ಅವರನ್ನ ಗುರುತಿಸಿ ಸಾಧಕರ ಪಟ್ಟಿಯಲ್ಲಿ ಹಾಕಿ ಇವರನ್ನ ಗೌರವಿಸ್ತಾ ಇದೆ. ಒಂದು ಜೋರಾದ ಚಪ್ಪಾಳೆಯೊಂದಿಗೆ ಮತ್ತೊಮ್ಮೆ ಅವರನ್ನ ಅಭಿನಂದಿಸೋಣ. ಈಗ ನಿಮ್ಮನ್ನ ಕುರಿತು ಒಂದೆರಡು ಮಾತುಗಳನ್ನ ಆಡ್ಬೇಕು ಅಂತ ಕೇಳ್ಕೊಳ್ತೀನಿ.
ಭೂಮಿ ಟಿವಿಯ ಹದಿನೈದನೇ ವರ್ಷದ ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮದ ಉದ್ಘಾಟಕರಾಗಿ ಆಗಮಿಸಿರ್ತಕ್ಕಂತಹ ಎಲ್ಲ ನಾಡಿನ ಗಣ್ಯಾತಿ ಗಣ್ಯರೇ, ಬಹುಶಃ ಯಾವುದಾದ್ರೂ ಒಂದು ಪ್ರಶಸ್ತಿನ ಉದ್ಘಾಟನೆ ಮಾಡಿ ಆ ಪ್ರಶಸ್ತಿನ ಪಡ್ಕೊಂಡಂತಹ ಪ್ರಥಮ ವ್ಯಕ್ತಿ ನಾನೇ ಇರಬೇಕು. ಉದ್ಘಾಟನೆಯನ್ನು ನಾನೇ ಮಾಡಿ ಆ ಪ್ರಶಸ್ತಿ ನನಗೆ ಬಂದಿದೆ. ಬಹಳ ಆಶ್ಚರ್ಯ, ನನಗೆ ಬಹಳ ಸಂತೋಷ ಇದೆ. ನಾನು ಭೂಮಿ ಚಾನಲಿನ ಸಿ ಇ ಒ ಮತ್ತು ಸ್ವಾಮಿಗೆ ವಿಶೇಷವಾದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಹದಿನೈದು ವರ್ಷದ ಸುದೀರ್ಘ ಪಯಣ ನಡೆಸೋದು ಅಷ್ಟು ಸುಲಭದ ಮಾತಲ್ಲ. ಬಹುಶಃ ನಾವು ದಿನನಿತ್ಯ ಜೀವನಗಳಲ್ಲಿ ಹೇಗೆ ಸಂವಿಧಾನನ ಅಳವಡಿಸ್ಕೊಂಡಿದ್ದೇವೆ, ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗದ ಜೊತೆಗೆ ಇನ್ನೊಂದು ಬಹುಮುಖ್ಯವಾದಂತಹ ಅಂಗ ಸಂವಿಧಾನದ ನಾಲ್ಕನೇ ಅಂಗ ಮಾಧ್ಯಮ ಜಗತ್ತು. ಈ ಮಾಧ್ಯಮ ಜಗತ್ತು ಹೇಗೆ ಅಂತ ಹೇಳಿದ್ರೆ, ನಾವು ಹಿಂದೊಂದು ಮಾತು ಹೇಳ್ತಿದ್ವಿ, ಪೊಲೀಸ್ ಒಂದು ದಿನ ಇಲ್ಲ ಅಂತ ಹೇಳಿದ್ರೆ ಏನಾಗತ್ತೆ ಅಂತ. ಹಾಗೆ ಇವತ್ತು ಒಮ್ಮೆ ಸುಮ್ಮನೆ ಹಾಗೆ ಕಲ್ಪನೆ ಮಾಡ್ಕೊಳ್ಳೋಣ, ಮಾಧ್ಯಮ ಒಂದು ಅರ್ಧ ಗಂಟೆ ಕೆಲಸ ಮಾಡಲಿಲ್ಲ ಅಂತ ಹೇಳಿದ್ರೆ ಬಹುಶಃ ಜಗತ್ತೇ ನಮ್ಮಿಂದ ಬಹಳ ದೂರ ಆದಂತ ಒಂದು ಅನುಭವ ನಮಗೆಲ್ಲ ಆಗತ್ತೆ. ಯಾಕಂತ ಹೇಳಿದ್ರೆ ಮಾಧ್ಯಮ ಇವತ್ತು ಅಷ್ಟೊಂದು ನಮ್ಮ ದೈನಂದಿನ ಜೀವನಗಳಲ್ಲಿ ಬೆರ್ತೋಗಿದೆ. ಹದಿನೆಂಟುನೂರ ನಲವತ್ಮೂರರಲ್ಲಿ ಕರ್ನಾಟಕದ ಮೊದಲ ಮಾಧ್ಯಮ ಅಂತ ಹೇಳಿದ್ರೆ ಪತ್ರಿಕೆ ಮಂಗಳೂರು ಸಮಾಚಾರದಿಂದ ಹಿಡಿದು ಭೂಮಿ ಚಾನಲ್ವರೆಗೆ ಅದರದೇ ಆದಂತಹ ಸುದೀರ್ಘ ಪಯಣ, ಅದರದೇ ಆದಂತಹ ವಿಶೇಷ ಕೊಡುಗೆಗಳನ್ನು ಸಮಾಜಕ್ಕೆ ಕೊಡ್ತಾ ಬಂದಿದೆ. ನನಗೆ ಬಹಳ ಖುಷಿ ಅನ್ಸುತ್ತೆ, ನಾಡಿನ ಕೆಲಸ ಮಾಡಿರ್ತಕ್ಕಂತಹ ಗಣ್ಯರನ್ನ ಗುರುತಿಸಿ ಅದನ್ನ ಅವ್ರನ್ನ ಸನ್ಮಾನಿಸುವಂತ ಒಂದು ಕಲ್ಪನೆ ಇದೆಯಲ್ಲ, ಅದು ನಿಜಕ್ಕೂ ಮಿಗಿಲಾದದ್ದು. ಈ ಎಲ್ಲ ಕಾರ್ಯಗಳನ್ನ ಮಾಡಿದಂತಹ ಭೂಮಿ ಚಾನಲ್ ಅವರಿಗೆ ವಿಶೇಷವಾದ ಅಭಿನಂದನೆಗಳನ್ನು ಸಲ್ಲಿಸಿ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್.